Sir ಬರ್ರಿ ಸರ್, ಕುತ್ಕೋರಿ.
ಹಾಂ, ನಮಸ್ತೆ ರೀ ಮೇಡಮ್.
ನಮಸ್ತೆ ರೀ, ಕುಂದ್ರಿ. ಏನ್ರ ಆರ್ಡ್ರ್ ಮಾಡೋಣ ಕುಂದ್ರಿ, ಆಮೇಲೆ ಮಾತಾಡೋಣ ಬರ್ರಿ, ಕುಂದ್ರು ಬರ್ರಿ.
ಹಾಂ, ಕುಂದ್ರಿ ಕುಂದ್ರಿ.
ಏನ್ರ ಆರ್ಡ್ರ್ ಮಾಡೋಣ್ರಿ?
ಏನೋ ಆರ್ಡರ್ ಬ್ಯಾಡ್ರಿ, ಅದು ನೆಕ್ಲೆಸ್
ಹಾಂ, ನೆಕ್ಲೆಸ್ ನಮ್ಮ ಅಣ್ಣ ಮಾಡಿಸ್ಕೊಟ್ಟನ್ರಿ.
ನಿಮ್ಮ ಅಣ್ಣ ಮಾಡಿಸ್ಕೊಟ್ಟನ್ರಿ?
ಹಾಂ.
ಸೇಮ್ ಟು ಸೇಮ್ ನೆಕ್ಲೆಸ್ ನಮ್ಮ ಮಾವ ಮಾಡಿಸ್ಕೊಟ್ಟನ್ರಿ ನಾನು.
ಅಯ್ಯೋ ಸರ್, ಜಗತ್ನಾಗ ಎಷ್ಟು ನೆಕ್ಲೆಸ್ ಇರ್ತಾವ ಇದ್ರಂತದ ಏನಾಕೈತಿ?
ಹಾಂ, ಹೌದು ಬಿಡ್ರಿ, ಹೌದು.
ಹಾಂ,
ಆದರೂ ಸೇಮ್ ಟು ಸೇಮ್ ಏನೂ ಚೇಂಜ್ ಇಲ್ರಿ.
ಹೋಲಿ ಬಿಡ್ರಿ, ಈಗ ಎಕ್ಸ್ಚೇಂಜ್ ಮಾಡಕ್ಕೆ ಬಂದಿರಲ್ಲ, ಕೊಡ್ರಿ, ನಾ ಎಕ್ಸ್ಚೇಂಜ್ ಮಾಡ್ಕೊಡ್ತೇನೆ ಅಂತ.
ಹಾಂ ರೀ.
ಹಾಂ, ಏನ್ರ?
ಏನು ಬೇಡ್ರಿ, ಒಂದ್ಸಲ ನೆಕ್ಲೆಸ್ ನೋಡ್ರಿ.
ಹಾಂ, ನೋಡ್ತೀರಿ? ಹಾಂ ರೀ, ತೆಗೀರಿ. ಇದು ಚೂರು ತೆಗಿತೀರಿ? ನೋಡಿ, ನಮ್ಮ ಅಣ್ಣ ಮಾಡಿಸ್ಕೊಟ್ಟಾನ.
ಹಿಂಗೈತ್ರಿ, ಸೇಮ್ ಟು ಸೇಮ್ ನಮ್ಮ ಮಾವ ಮಾಡಿಸ್ಕೊಟ್ಟದ ನನ್ನ ಹೆಂಡತಿಗೆ. ಭಾಳ ಚಂದ ಐತಿ. ಅವರು ಎಲ್ಲೇ ಡೌಟ್ ಹಿಡಂತೈತಿ. ಎಲ್ಲಿ ಇಂಥ ನೆಕ್ಲೆಸ್ ಎಷ್ಟು ಇರಕ್ಕಿಲ್ಲ. ಹಾಂ, ತಗೋರಿ ಮೇಡಮ್ ಅವ್ರ, ಹಾಕೋರಿ.
ಹಾಂ, ಅಯ್ಯೋ, ಇದು ಹಾಕ್ಕೊಳಕ್ಕೆ ಬರತ್ತಿಲ್ಲ ನೋಡ್ರಿ, ಹಾಕ್ಬಿಡ್ರಿ ಒಂದು.
ಏ, ನಾ ಹಾಕ್ತೇನೆ ರೀ.
ಹಾಂ, ಒಂದು ನಿಮಿಷ.
ಭಾರಿ ಹೇಳಿದ್ಲಿ ನನಗೆ, ನೀ ಇಷ್ಟು ಸೂಕ್ಷ್ಮ ಇದ್ರೆ ಆಗಂಗಿಲ್ಲ, ಏನ್ರ ಒಂದು ಮಾಡೋ ನಿನ್ನ ಗಂಡಗ ಸಿಟಕ್ ಸಿಟಕ್ ಮಾಡ್ದಾಗ ಅನ್ಕೋಬೇಕಾಗಿತ್ತು ನಾನು, ಸರ ಏನಾರ ಮಾಡಕತ್ತಾನಿಲ್ಲ ಅಂತಂದು. ನೀ ಇಷ್ಟು ಸೂಕ್ಷ್ಮ ಇದ್ರ ನಡೆಯಂಗಿಲ್ಲ, ಸ್ವಲ್ಪ ಜೋರಾಗ ಅಂತಂದು. ನಾನು ಹೋಗ್ಲಿ ಬಿಡು, ನನ್ನ ಗಂಡದನ, ಗಂಡನ ಮುಂದೆ ಏನು ಹೆಣ್ಮಕ್ಳು ಜೋರ ಮಾತಾಡ್ಬೇಕು, ಅಟ್ ಸೂಕ್ಷ್ಮ ಇದ್ರ ನಡೀತೈತೆ ಅಂತಂದು ಸೂಕ್ಷ್ಮ ಇದ್ದೆ ನೋಡು, ಅದಕ್ಕೆ ಇವ ಆಟ ನಡೆಸಿಬಿಟ್ಟಾನಿಲ್ಲಿ. ನಾ ಎಲ್ಲಿ ನನ್ನ ಗಂಡ ಸೂಕ್ಷ್ಮದನ, ನಾನು ಆಟ ಅವನ ಜೊತೆ ಹಂಗ ಇರ್ಬೇಕು, ಹೆಣ್ಣು ಮಗಳಾಗಿ ಗಂಡಗ್ ಮಾತಾಡ್ಬಾರ್ದಂತಾರಲ್ಲ ಹಂಗಿದ್ದೆ ನಾನು. ಏನೋ ಹಳ್ಳಿ ಹುಡುಗಿ ತಲೆ ಮೇಲೆ ಸೊರಗ್ ಹೊಕ್ಕೊಂಡು ಹೇಳಿದ್ ಕೇಳ್ಕೊಂಡು ಕೋಲೆ ಬಸಣ್ಣಂಗ ಕೊಳ್ಳಾಡ್ಸ್ಕೊಂಡಿರ್ತಾಳ ಅಂತಂತ ಮಾಡ್ಯ ನಿಮ್ಮ. ಬರ್ಲಿ ಅತ್ತ ಮನೆಗೆ ಸಗಣಿ ಕೂಳ್ ತಟ್ಟಿದ ಕೈ ಅದು ತಟ್ಟದ ತಟ್ಟಿದ್ನಂದ್ರ ಮೈಯಾಗಿಂದೆಲ್ಲ ಕೆಳಗಿಳಿದು ಬರ್ಬೇಕು.
ಯಪ್ಪ, ಅಂತೂ ಎಕ್ಸ್ಚೇಂಜ್ನ್ಯಾಗ ಒಂದು ಅರ್ಬಿ ತಂದೆ. ನನ್ನ ಹೆಂಡತಿ ಒಂದು ಕೊಟ್ರೆ ಚಲೋ ಐತಿ ತರಿಬಿ, ಇರ್ಲಿ. ಹಾಂ, ಏ ಚಾ ಮಾಡು,
ಏನ್ರಿ
ಚಾ ಮಾಡು, ಭಾಳ ಸುಸ್ತಾಗಿನ, ಚಾ ಮಾಡು.
ಎಮ್ಮಿಗೆ ಮುಸ್ರಿ ಕಲಿಸಿಟ್ಟ ನೀ ಕುಡಿತೀಯ?
ಏ ಯಾಕದ ಎಮ್ಮಿ ಗಿಮ್ಮಿ ಅಂದ ಅಂತಿಲ್ಲ, ಯಾಕ ಮಾತು ಹೈ ಹೊಂಟವ? ಚಾ ಮಾಡಂದೆ.
ಯಾಕ ಹೋಗಿದ್ದಲ್ಲಲ್ಲೇ ಆಕೆ ಚಾ ಕುಡಿಸ್ ಕಳ್ಸಿಲ್ಲನ, ಪಾಪ ಹಂಗ ಕಳ್ಸಿದ್ಲನ, ರೊಕ್ಕ ಇದ್ದಿದ್ದಿಲ್ಲ.
ಏನು ಮಾತಾಡಕುಂತೀನಿ ನೀನು ನೋಡ, ತಲಿ ಕೆಟ್ಟೆ ಅಂದ್ರೆ ಮೊದ್ಲ ನಾನು ಮತ್ತೆ ಹಾಫ್ ಸುಳೆ ಮಗ ಇದ್ದಂಗ ಮತ್ತೆ ಹೆಂಗೆ ಹೊಡ್ತೀನಿ ನಂಗೆ ಗೊತ್ತಿಲ್ಲ. ಸುಮ್ಮನೆ ಚಾ ಮಾಡ.
ಮುಟ್ಟರ ಮುಟ್ಟ ಬಾ ನೋಡುನು.
ಮಾತ್ಯಾಕ ಭಾಳ ಮಿತಿ ಮೀರಾಕುಂತೀನಿ ನೀನು, ಸರಿ ಇರಂಗಿಲ್ಲ ಅಂದೆ.
ಪಾಪ ಸಿಡುಕಂಡ ಕಟಗ್ ರೊಟ್ಟಿ ಚಟಪಟ ಅಂತ ಸಿಡಿತನ, ಯಾರನ್ನು ಹತ್ರಕ್ ಬಿಟ್ಕೋದಿಲ್ಲ, ತಾನು ಹೋಗುದಿಲ್ಲ ಅಂತ ಮಾಡಿದೆ. ಇವ ಹಂಗಲ್ಲ, ಸಣ್ಣಗ ಕುರಿ ಮೇದಂಗ ಊರ್ ತುಂಬೆಲ್ಲ ಮೈಕೊಂತ ಬರಾಕತ್ತಾನ.
ನಾ ಏನ್ ಮೈಯಾಗ ಕುಂತೀನಿ, ನನ್ನೇನ್ ದನ ಮಾಡಿ ಏನ ಹೊಟ್ಟಿಗೆ ಅಂತಿದ್ದೀನಿ, ಏನೇನ ಮಾತಾಡಕ್ ಕುಂತಿಲ್ಲ, ಹುಚ್ಚಿದ್ದಂಗದಿ.
ದನದ್ಕಿಂತ ಅಚ್ಚಿ ಕದಿಲ್ಲ ನೀನ. ನಾ ಹೊಟ್ಟಿಗೆ ಅನ್ನ ತಿಂದಕ್ಕ ಹಿಂಗದನೆ, ನೀ ಏನ್ರ ಬಾಸ ತಿಂದ್ ಬಂದಿರ್ಬೇಕಲ್ಲ ಹೋಗಿ.
ನನ್ನ ತಲಿ ಕೆಟ್ಟೆ ಅಂದ್ರೆ ಎಮ್ಮಿಗೆ ಹೊಡ್ದಂಗ್ ಹೊಡ್ತೀನಿ ನಿನ್ನ, ಮತ್ ತಲಿ ತಿನ್ಬೇಡ. ಏನ್ ಮಾತಾಡಕ್ ಕುಂತಿ, ಹುಚ್ಚಿ ಚಿಲ್ಲತ್ತೆ ನಿನಗ?
ಹಾ ಹುಚ್ಚ ತರ್ತೀನಿ, ಕರ್ಕೊಂಡ್ ಬಿಡಿಸ್ತೇನೆ ಹುಚ್ಚನ. ಅದ್ನ ಹೆಣ್ಮಕ್ಳನ್ನ ತಗೊಂಬ ಮತ್ತೆ ಬಿಡ್ಸಾಕ ಗಂಡಸನ್ ತರ್ಬೇಡ, ಅವ್ರನ್ನ ಒಂದ್ ನಾಲ್ಕು ದಿನ ಕುಂದ್ರಿಸ್ಕೊಂಡು ಒಂದ್ ಸಂಸಾರ ನಡ್ಸೋಣ ನಾವು.
ಏ ಏನಾಗೈತಿ ನಿನಗ? ಏನ್ ಮಾತಾಡಕ್ ಕುಂತಿ ನೀನು? ಹುಚ್ಚಿಗೆ ಚಿಡ್ದೈತಿ ಅನ್ನಕ ನಿನ್ ಏನ್ ನಿನ್ ದೇವ್ರ ನಿನ್ನ ಹುಚ್ಚ ಆಸ್ಪತ್ರೆ ಸೇರಿಸ್ಬೇಕು ನಿನ್ನ. ಹಾ, ನಿಮ್ಮಪ್ಪ ಅಂದ್ರೆ ಮಾಡಿಸಿ ನಾ ಊರಿಗೆ ಹೋಗಿದ್ ಹೋಗ ಒಂದ್ 2 ತಿಂಗಳ ಹೋಗ.
ನಿನ್ನಂತನ್ ಕೊಟ್ಕೊಂಡು ಹುಚ್ಚಲ್ಲ, ಪಿತ್ತ ನೆತ್ತಿಗೆ ಇರ್ತತಿ.
ಯಾಕ ಸಾಕಾತಪ್ಪ ಯಪ್ಪ ಅಮ್ಮ, ಹೊರಗೆ ಹೋದ್ರ ಹೊರಗೂ ನೆಮ್ಮದಿ ಇಲ್ಲ, ಮನಿಗ್ ಬಂದ್ರ ಮನಿಗೂ ನೆಮ್ಮದಿ ಇಲ್ಲ.
ಹಾ ಬಂದಿದ್ದಲ್ಪ ಮತ್ತ ಬಂಗಾರ ಕೊಡಂತ ನಮ್ಮ ಅಪ್ಪಗ ಬಂಗಾರದಂತ ಮಗಳು ಕೊಟ್ಟು ಜೊತೆ ಬಂಗಾರನ ಕೊಟ್ ಕಾಶನ.
ಏ ಏನು ಬಂಗಾರ ನಿಮ್ಮಪ್ಪ ಒಟ್ಟಿಟ್ಟ ನೋಡು, ಬಂಗಾರ ಬಂಗಾರ ಅನ್ನಕ ಕೊಟ್ಟಿರಲ್ಲ ಸ್ವಲ್ಪ ಕೊಟ್ಟಾನ.
ಬಂಗಾರದಂತ ಮಗಳ ಇಟ್ಟಾನ, ಮತ್ತೇನ್ ಬೇಕಲ್ಲ ನಿನಗ?
ಏ ಬಂಗಾರ ಅಂತ ಮಗಳ ಯವ್ವ ಸಾಕಾಗೈತಿ ನಿನ್ ಕಟ್ಗ್ಯಾಂದ ಹೋಗ್ಯ ಹೋಗಿ ಬಿಡ ತಗ ತೊಲಗು ಸಾಕಾಗೈತಿ.
ಹ್ಞೂ ಮತ್ ಕಳಸಾಕ ನಿಂತಿ ನೀನು, ಮತ್ ಬೇರೆದೆಲ್ಲ ನೋಡಿರ್ಬೇಕಲ್ಲ, ಮತ್ ಹೋಗ ಅಂತೀನಿ ನನಗಿನ್ನ.
ನಾ ಎಲ್ಲಿ ಬೇರೆ ನೋಡಿ ನನ್ಗೆ ಒಂದ್ ಕಟ್ಕೊಂಡ ಸಾಕಾಗೈತಿ, ಇನ್ನೊಂದ್ ಏನ್ ನೋಡ್ಲಿ?
ಹಾ ಈಗ ಅಷ್ಟೇ ಒಂದ್ ಕಟ್ಕೊಂಡ್ ಸಾಕಾಗಂತಿ, ಗೊತ್ತಿಲ್ಲ ಯಾರ ಹಿಂದೆ ಎಷ್ಟೆಷ್ಟು ಇಟ್ಟಿನ ನನಗೇನ್ ಗೊತ್ತು.
ಹಾ ಇಟ್ಟನಿ ಇಡೀ ಊರ ಇಟ್ಟನಿ, ಹೋಗ್ ನೋಡೋಗಲ್ಲಿ.
ಓ ಇಟ್ಟದ ಇಟ್ಟಿರ್ತೀಯ ನೀನ, ಹಂಗಾದಿ ನೀನ, ಅಂತವನ ಅದಿ ನೀನು. ಮತ್ತ ತಿದ್ದಿ ತೀಡಿ ಸೀರೆ ಇಟ್ಕೊಂಡು ಮಧ್ಯಾಹ್ನ ಕಡೆ ಮನಿಗ್ ಬರಾಕ ನನ್ನ ನಕ್ಕಿರ್ ಮಾಡಿ ಏನ?
ಯಾವಾಗಿನ?
ಓ ಮಳ್ಳ ಮಳ್ಳಿನ ಕೈಯ ಕೊಳ್ಳಿ ಕೊಟ್ರೆ ಅಲ್ಲಿ ಅಂಡಾಗಿಟ್ಟು ಉದೋ ಅಂದಿದ್ನಂತ.
ಏ ಏನ್ ಮಾತಾಡಕುಂತಿ ನೀ? ಏನ್ ರೊಚ್ಚಿಗೆ ಇದೆಯಲ್ಲ, ಟುಸ್ ಪಟಾಕಿ ಅಂದ್ ಮನಿ ಕಟ್ಗೆ ಮಂದಿ ಅಂದ್ರ ಮಂದಿ ಮಾತ್ ಕೇಳಿ ಡಮ್ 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 ಅನ್ನಕುಂತಾಳಿಕೆ.
ಹಾ ನಿನ್ ಮುಂದೆ ಸೂಕ್ಷ್ಮ ಇದ್ರೆ ನಡೆಯಂಗಿಲ್ಲ, ನಿಂದೆಲ್ಲ ಕಳ್ಳ ಆಟನ ಆಟ ಆಡ್ಕೊಂಡು ಮನಿಗ್ ಬರ್ತೀನಿ ನೀನ.
ನಾ ಏನ್ ಕಳ್ಳಾಟ ಆಡಿನಿ? ಇಲ್ಲೇ ಆಟ ಆಡಕ್ ಹೋಗೋದು ಮನ್ಯಾಗ ನನಗ, ಇನ್ನೇನ್ ಕಳ್ಳಾಟ ಹೊರಗಾಡ್ಲಿ?
ಅಯ್ಯೋ ಬಾಳ ಸೂಕ್ಷ್ಮ ಮನುಷ್ಯ ಯಪ್ಪ ನೀನು. ದನ ಬಂದು ಹೊಲ ಮೇಯ್ಬಾರ್ದಂತಂದು ಬೇಲಿ ಹಾಕಿದ್ರನು ಬೇಲಿನ ಆಯ್ತು ಹೊಲ ಮೇಯ್ತಂತ ಅಂತ ಗುಮ್ಮನಿಗಸಗದಿ ನೀನ.
ಗಂಡನ್ ಮ್ಯಾಗ ಅನುಮಾನ ಪಡ್ತೀಯ? ಪಾಪ ಹೋಗ್ಲಿ ಕೈ ಮಾಡಬಾರ್ದು ಅಂದ್ರ ನನ್ನ ಮ್ಯಾಗ ಕೈ ಬಿಡ, ಕೈ ನೋಯ್ತೈತಿ. ನೀ ಏನ ಇಷ್ಟು ದಿನ ಬಸ್ವಿಕರ ಇದ್ದಂಗಿದ್ದಿ, ಈಗ ಗೋಳಿ ಗುಮ್ಮ ಗುಮ್ಮ ಕೂತಿಯಲ್ಲ.
ಹಾ ಗಂಡ ಮನ್ಯಾಗಿಂದ ಉಪ್ಪು ಖಾರ ತಿಂದು ಅಡ್ಗಿ ನೆಟ್ಟಾಗಿದ್ನಂದ್ರ ನಾನು ಬಸರ್ ಖರನಾಗಿರ್ತಿದ್ಯಾ. ಹಾದಿ ತಪ್ಪಿ ಹೊಂಟಾನಲ್ಲ, ಗೂಳಿನ ಹಾಕನಿ ಸುಟ್ಟ ಹಿಡಿದು ದಾರಿನ ತೋರಿಸ್ತಾನಿ ನಡಿಲೆ.
ಕೈ ಬಿಡ, ಕೈ ಬಿಡ, ಕೈ ಬಿಡ, ಯಪ್ಪ ಯಪ್ಪ, ಬಿಡ ಬಿಡ ಹೇಳ್ತಾನೆ. ಯಪ್ಪ ಮದ್ದೆ ಬಿಡು, ತು ತು ತು
ಪಿಸ್ರ ಮನ್ಯಾಗಿಂದ ಉಪ್ಪು ಖಾರ ತಿನ್ನಂದ್ರ ಇಲ್ಲ ಹೋಟೆಲ್ ಬೇಕಂತಾನ ಪಿಸ್ರ.
ಬೇಡ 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 ಬೇಡ, ಇಲ್ಲ ಇಲ್ಲ ನಾ ಹೋಗಿಲ್ಲ.
ನಿನಗ ಹೆಂಡತಿಕ್ಕಿಂತ ಇನ್ನೊಬ್ಬಕ್ಕಿಂತ ಜಾಸ್ತಿ ಆತಲ್ಲ ನಿನ್ನ ಸೊಂಟ ಅಲ್ಲ, ನಿನ್ನ ಸೊಂಟ ಮುರಿದು ಮನ್ಯಾಗ ಕುಂದ್ರಸ್ಬೇಕು ನೀನ್.
ಯಪ್ಪ ಒದ್ದು ಬಿಡ, ಮೊದ್ಲು ಇಲ್ಲ ಇಲ್ಲ ತಡಿ ತಡಿ
ಯವ್ವ ಮಗಳ,
ತಡಿ, ನಾ ಏನ್ ತಪ್ಪು ತಪ್ಪು ತಪ್ಪು.
ಯವ್ವ ಒದ್ಲು.
ಹೊನವಾ, ಯಾವ ಮಗಳ ಬಾರ್ ಬಾ ಇಲ್ಲೇ.
ಮಾವ ಈಗ ಬಂದೆ.
ಯಾಕ್ರಿ ಹೇಳಿ ಅಂದ್ರೆ ಏನಾತ?
ವಾ, ಏನಾಯ್ತನ? ಹಬ್ಬಿಲ್ಲ ಹುಣಿವಿಲ್ಲ, ನಿನ್ನ ಮಗಳು ಕರ್ಚಿಕಾಯಿ ಮಾಡ್ಯಾಳ, ಮಸ್ತ್ ಕೊಟ್ಲ. ಆ ಉಂಟ ವಾ,
ಕರ್ಚಿಕಾಯಿ ಮಾಡ್ಯಾಳ ಇಂಥ ರಣ ರಣ ಬಿಸಲಾಗ.
ದೇವರಣೆ ಎದಕ್ಕಂತ ನನಗೆ ಗೊತ್ತಿಲ್ಲ. ಯಪ್ಪ, ಬ್ಯಾಡ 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 ಅಂದ್ರು ಒಲ್ಲೆ ಒಲ್ಲೆ ಅಂದ್ರ ತುಪ್ಪ ಹಾಕಿ ಕೊಟ್ಲ. ಓ ಸೊಂಟ ಮಾವ, ಏನ್ ಮಗಳು ಹೆತ್ತಿಪ್ಪ.
ಯಪ್ಪ,
ಗಂಡನ ಕಬರಿಲ್ರಿ ಈಕಿಗೆ, ನನ್ಗ ಹೊಡಿತಾಳ ಹೇಳಕ ಅಸಹ್ಯ ಯಾಕತ್ತ ನನಗ.
ಯಾಕೆ ವಾ ಹೊನ್ನವ, ಯಾಕೆ ಹಿಂಗೆ ಮಾಡ್ಕೊಂಡ್ರಿ?
ಅಂತ ಕೆಲ್ಸ ಮಾಡ್ತಾನೆಪ್ಪ ಇವ. ನನಗೂ ಬಾಯ್ ಬಿಟ್ಟು ಹೇಳಕ್ ಅಸಹ್ಯ ಆಗೈತಿ ಈಗ ಅದನ್ನ.
ಅಲ್ಬೇ, ಮಾಡ್ಕೊಂಡ್ ಗಂಡ ದೇವ್ರಿದ್ದಂಗ ಅಂತದ್ ಕುತ್ಕೊಂಡು ಹೊಡಿತಾರ ಅನ್ನುವ.
ನಾನು ದೇವ್ರಂತಂದ ದಿನ ಪಾದ ಪೂಜೆ ಮಾಡಿ ಅವ್ರ ಪಾದದ ನೀರ್ನ ಕುಡಿತಿದ್ಯಾ. ನನಗ್ ನೀ ಕಲಸ್ಕೊಟ್ಟಿದ್ದ ಅಂತದಪ್ಪ. ಬಟ್ ಇವ ಮಾಡಿದ್ದೇನ? ಅವ್ನ್ ಹೊಲ್ಸ್ ಬಾಯಿ ನನಗ್ ಕೇಳದನ.
ನಾ ನೀನ್ ನೋಡ, ನಾ ಏನ್ ಮಾಡಿನ್ ಹೇಳ್ರಿ, ನೀವ ಕೇಳ್ರಿ ಬೇಕಾರಕಿನ ಅಂತ ಏನ್ ಮಾಡಿನ್ ಕೇಳ್ರಿ ನೀನು.
ಏನ್ ಹೇಳಕತ್ತಾನವ ಹೊನ್ನವ? ಏನಿದೆ, ಯಾಕೆ ಜಗಳ ಮಾಡಾಕತ್ತೀರಿ ನೀವು?
ನಾನು ಸಹಿಸ್ಕೊಂಡ ಹೋದ್ನೆಪ್ಪ. ಕೇಳಿ ಇವತ್ ಏನ್ ಮಾಡಿ ಬಂದ ನೀವ? ನೀ ಕೊಟ್ಟಿದ್ ಬಂಗಾರ ಅಲ್ಲಿಟ್ಟನ್ ಕೇಳವದನೀಗ.
ಹೌದನೋ ಅಳಿದೇವ್ರ, ಏನ ಹೇಳಕತ್ತಾಳಲ್ಲ ಮಗಳು.
ಬಂಗಾರ ನಾ ಎಲ್ಲಿ ತಗೊಂಡ್ ಹೋಗೇನ್ರಿ? ನೀವು ಬಂಗಾರ ಕೊಟ್ಟಿದ್ನ ನೆಟ್ಟೆ ಅಡ ಅಟ್ಟಿಲ್ಲ ನಾನು, ಇನ್ನೂ ಒಳಗದ ಬೇಕಾರಕಿನ ತರಾಕ್ ಹೇಳ್ರಿ.
ತರಕ್ ಹೇಳಪ್ಪ, ಒಳಗ್ ಹೋಗಿ ಎಲ್ಲೈತ್ ನೋಡೋದು ಬಂಗಾರಿಗಲ್ಲಿ. ಬಂಗಾರ ಬಂಗಾರ ಅಂತಂದ್ ಬಂಗಾರ ಇಸ್ಕೊಂಡ್ ಹೋದ್ನಿಲ್ಲ, 3 ತಿಂಗಳ ತನ ಬಿಟ್ ನನ್ನಲ್ಲೇ. ಈಗ ಅದ ಬಂಗಾರ ಎಲ್ಲ ಐತ್ ಕೇಳವನ್ನ.
ಹೋಗ್ ತಂಬು, ಅಲ್ಲೇ ಕಪಾಟ್ನಾಗ ಇಟ್ಟಿ ನೋಡು, ತಂಬೋ ಹೋಗ್ ತಂಬೋ ತಂಬರ್ತೀಯ ಹೋಗ್ ತಂಬ ಹೋಗ್.
ತೊಗೊಂಬರ್ತೇನೆ, ತೋರಿಸ್ತೇನೆ, ಐತಿಲ್ಲ ಅದ್ರಾಗಂತಂದು. ತಗೋಯಪ್ಪ ನೋಡು, ನೀ ಕೊಟ್ಟಿದ್ ಬಂಗಾರ ಐತಿಲ್ ನೋಡಿದ್ರಾಗ.
ಹೌದಲ್ಲೋ, ಇದೇನು ಖಾಲಿನ ಐತಿ?
ನೋಡಪ್ಪ ಎಷ್ಟ್ ಬಾಯ್ ಬಡ್ದ ನಿನ್ನ ಮುಂದೆನ. ಎಲ್ಲಿಟ್ಟನ್ ಕೇಳಿ ಅದನ್ ಬಂಗಾರನ.
ಏ ಹುಚ್ಚಿಟ್ಟಿರ್ತದ, ನಾ ಯಾಕೆ ಬಂಗಾರ ತಗೊಂಡ್ ಹೋಗ್ಲಿ? ನನಗೇನು ಹುಚ್ಚಿರ್ತದ? ನಾ
ಹ್ಮ್, ಹೇಳ ಒಪ್ಪನ್ ಮುಂದ ಹೋಗಕ್ಕಿ ಬಂಗಾರ ಹಾಕ್ ಬಂದಿ ಅಂತಂದ.
ಯಾವಕ್ಕೆ ಕೊಟ್ಟನಿ ಬಂಗಾರನ? ನನಗೇನು ಏನಾರ ಆಗೈತಿ ಅಂತ ತಿಳ್ಕೊಂಡೇನ?
ಅಲ್ಲಪ್ಪ, ಮತ್ತಿದ್ರ ಕೊಟ್ಟಿದ್ದ ಬಂಗಾರ ಎಲ್ಲಿಟ್ರಿ?
ಇದ್ರಾಗ ಇತ್ರಿ ಮಾವರ ಬಂಗಾರ, ಇದ್ರಾಗ ಇತ್ತ. ಯಾರ್ ತಗೊಂಡ್ ಹೋಗ್ಯಾರ ಅನ್ನೋದ ಗೊತ್ತಾಗೋಲ್ದ. ಈಗನ ಕೇಳ್ರಿ, ಮನ್ಯಾಗ ಮೂರ್ ಹೊತ್ತು ಈಗನ ಇರ್ತಾಳ.
2 ದಿನ ಗಮನೇಶನಪ್ಪ ಇವನ್ನ.
ಏನು ಮಾಕ
ಅದಕ್ಕ ಇವತ್ ಹೋದ್ನಿ ಹಿಂದಿಂದ ಯಾವ ಹೋಟೆಲ್ ಹೋಗಿ ಬಂಗಾರ ನನ್ ಕಣ್ ಮುಂದೆ ಹಾಕೊಂಡ್ ನೋಡೇನ್ ನಾನು.
ಏನ್ ಜಾಡ್ಸ್ ನಿಮ್ಮ ಅಪ್ಪನ ಮುಂದೆ ಓದಿತೀನಿ ನಿನಗ.
ಅಲ್ಲಪ್ಪ, ನೀ ಮನೇನ ಬಂಗಾರ ಮಂದಿ ಕೈಯಾಗ ಕೊಟ್ಟು ಯಾಕೆ ಇಂಥದ್ ಮಾಡಕತ್ತಿದಿ?
ಮಾವಾರ, ನಾ ಯಾರಿಗೆ ಬಂಗಾರ ಕೊಟ್ಟಿಲ್ರಿ, ನನ್ನ ಮಾತು ಕೇಳ್ರಿ ನೀವು. ನಾ ಯಾಕ್ರಿ ಬಂಗಾರ ಕೊಡ್ಲಿ? ನನಗೇನು ಹುಚ್ಚಿ ಇರ್ತದನ?
ಯಪ್ಪ, ನನ್ನ ಕಣ್ಣಾರೆ ನೋಡೇನಿ ಬಂಗಾರ ಹಾಕಿದ್ದೀನ, ಎಷ್ಟು ಬಾಯ್ ಬಡಿತ ನೋಡ, ಇದ್ದಿದ್ದನ್ನ ಒಪ್ಕೊಳಕ್ ತಯಾರಿಲ್ಲ.
ನೋಡ, ನನ್ನ ತಲೆ ತಿಂಬಾಡ, ನಾ ಯಾರಿಗೆ ಬಂಗಾರ ಕೊಟ್ಟಿಲ್ಲ. ನನಗ ನನ್ನ ಕೆಲಸ ನಂದಾರ ಕಡೆ ಆಗೈತಿ, ನನಗ 12 ಹರಿದು 12 ಆಗೈತಿ. ನೀನು ಬಂಗಾರ ತಗೊಂಡ್ ಮಂದಿ ಯಾವಾಗ ಕೊಡ್ಲ ನಾನು?
ನೋಡಪ್ಪ, ಕಣ್ಣಾರೆ ಕಂಡಿದ್ದನ್ನ ಒಪ್ಕೊಳಕ್ ತಯಾರಿಲ್ಲವ. ನನ್ನ ಕಣ್ಣಾಗಿನ ನೋಡ್ ಬಂದೆ ನೀವಂದ.
ಯಾರಿಗೆ ನೋಡಿ?
ಬಂದಿದ್ಲಲ್ಲ ಆಕಿ ಮೊನ್ನೆ ಅವಕ್ಕೆ, ಆಕಿಗ್ ಹಾಕ್ ಬಂದಿದ್ದನ್ನ ನೋಡೆ ನಾನು, ಹಾಕಾಕತ್ತಿದ್ದಲ್ ಕೊಳ್ಳಿಗೆ.
ಏ ಹೋಟೆಲ್ನ್ಯಾಗ ಆಕಿ ಸೇಲ್ಸ್ ಗರ್ಲ್ ಅದಾಳ,
ಹಾ ನೋಡಪ್ಪ, ನೋಡು ನಿನ್ನ ಹಳೆಯ ನೋಡು.
ಆಕಿ ಜಿರಳಿ ಔಷಧಿ ಮಾರಾಕಿರಿಕಿ.
ಹಾ, ಆ ಜಿರ್ಲೆ ಔಷಧಿ ತಗೊಂಡ್ ನನ್ಗ್ ಹಾಕಿ ಒಮ್ಮೆ ಕಳಿಸಿ ಸಂಸಾರ ಮಾಡಾಕಿ ಜೊತೆ.
ನಿನ್ನ ಜಿರಳಿ ಔಷಧಿ ಇವಕ್ಕೆ ಯಾಕಲಿ ಜಿರಳಿ ಔಷಧಿ ಹಾಕ್ಲಿ?
ಏನು
ಇಲ್ಲೇ ಹತ್ತಿ ಹೊಡಿ ಹೆಣ್ಣು ಐತಿ, ಕುಡ್ದು ಸಾಯಿ ಹೋಗ, ಅದನ್ನ ಹಾಕ್ತಾನೆ ನಿನಗ.
ನೋಡಪ್ಪ, ಇಂಥ ಗಂಡಗ ನನ್ ಕೊಟ್ಟು ಕುಂತಿ ನೀನ.
ಮತ್ತ
ನನ್ ಜೀವನ ಇಟ್ ಚಂದ ನಡ್ದತಿ.
ಅಲ್ಲೋ ಹಳಿ ದೇವ್ರ, ಮನೇನ ಬಂಗಾರ ತಗೊಂಡು ನೀ ಮಂದಿ ಕೊಟ್ರೆ ಹಿಂಗೆಲ್ಲ ಮಾಡಿದ್ರೆ ಹೆಂಗಪ್ಪ ಅಂತ ನೀ.
ಮಾವಾರ ಕೇಳ್ರಿಲೇ, ಯಾವ ಬಂಗಾರ ಯಾವಕ್ಕಿಗೂ ಕೊಟ್ಟಿಲ್ಲ. ಈಕಿನ ತಂದಾಗಿಂದ ಒಂದ್ಸಲ ಹಾಕಿಂದಿಲ್ಲ, ಮಂದಿಗೆ ಎದಕ್ ಕೊಡ್ಲಾನ?
ಮತ್ತೆ ಬಂಗಾರ ಇದ್ರಂದ ಎಲ್ಲಿ ಐತಿ?
ಅದ ಗೊತ್ತಾಗೋಲ್ರಿ. ಎಲ್ಲಿ ಹೋತ ಬಂಗಾರ, ಎಲ್ಲಿ ಹೋತ?
ಮಾವಾರ ಬಂಗಾರ ನಾ ತಗೊಂಡನ್ರಿ. ಎಷ್ಟು ದಿನ ಆತಲ್ಲ ನಾವು ಬೆಟ್ಟಿನ ಆಗಿದ್ದಿಲ್ಲ, ಇವತ್ತು ಸಿಕ್ಕಿ ನೋಡು ನನಗೆ ನೀನು.
ಹ್ಞೂ ಅದು
ಬರೇ ಫೋನ್ಯಾಗ ಮಾತಾಡ್ದಾಗಿತ್ತು, ಎಲ್ಲದಿ ಬರ್ತಾನೆ ಎಲ್ಲದಿ ಬರ್ತಾನೆ, ಇವತ್ತು ಸಿಕ್ಕಿ ನೋಡಿ ನೀನು ನನಗೆ. ನಿನಗೋಸ್ಕರ ಬಂಗಾರ ತಂದನಿ, ಬಂಗಾರ ಗಿಂಡಿ ನೀ ಬಂಗಾರ ತಂದನಿ.
ನನ್ನ ಸಂಬಂಧ
ಹ್ಞೂ, ಯಾರು ನೋಡ್ವಲ್ರು, ಇಡೀ ಹಾಕ್ತೇನಿ.
ಎಷ್ಟು ತೊಲಿದಿದ
ಏ 8 ತೊಲೆ ಐತಿದು, ಇದಕ್ಕೆ 8 ಲಕ್ಷ ರೂಪಾಯಿ.
ನನ್ನ ಸಂಬಂಧ?
ಏ ನಿನ್ನ ಸಂಬಂಧ ತಗೊಂಬಂದ, ನೀನು ಬಿಟ್ರೆ ಯಾರಿಗೆ ತರಲಿ ನಾನು ಚಿನ್ನ.
ಅಯ್ಯೋ ನನ್ನ ಬಂಗಾರ, ಎಷ್ಟು ಒಳ್ಳೆವ ನೀನು.
ಹ್ಞೂ, ಇಡೀ ಹಾಕ್ತೇನೆ, ಇಡೀ ಹಾಕ್ತೇನೆ.
ಕೊಡು ಕೊಡು. ಅಬ್ಬಾ, ಅಯ್ಯೋ ಎಷ್ಟು ಚಂದ ಐತೆ, ಗ್ರೀನ್ ಕಲರ್ ಪಿಂಕ್ ಕಲರ್ ಐತಿ.
ಎಷ್ಟು ಚಂದ ಆತ್ ನೋಡು ನನ್ನ ಬಂಗಾರಕ್ಕ ಬಂಗಾರ ಕಾಣಂಗ್ ಕಾಣಕತ್ತಿ, ಬಂಗಾರ ಗಿಂಡಿ.
ನನ್ನ ರಾಜ ನೀನು.
ಹ್ಞೂ, ನಿನಗೆ ಬಂಗಾರ ತಂದು ಕೊಟ್ಟೆ, ನೀ ಈಗರ I love you ಅಂತ ಹೇಳಲ್ಲ. ನಿನ್ನ ಬಾಯಾಗ ಕೇಳ್ಬೇಕಂತ ನನಗೆ ಭಾರಿ ಆಸೆ, ಭಾರಿ ಕುತೂಹಲದಿಂದ ಕಾಯಕತ್ತ ನಾನು.
ನಿಮ್ಮ ಮಾವ
ಮಾವ ಅನ್ನೋದು ಬ್ಯಾಡ ನನಗೆ, ಫಸ್ಟ್ I love you ಹೇಳು.
ಏ ನಿನ್ I love you ಮನಿಗೆ ದಾಡಿ ಹಾಕ ಅಲ್ಲಿ ನೋಡಂತ ನಿಮ್ಮ ಮಾವ ಬರಾಕತ್ತಾನ.
ಯಪ್ಪ, ಇಲ್ಯಾಕೆ ಬಂದ ನೀವು ಹುಚ್ಚ ನಿಮ್ಗ?
ಅಯ್ಯೋ ಆ ಜಿರಳಿ ಔಷಧಿಗ ಅಂಗಿ ಫ್ರೀ ಕೊಟ್ಟಿದ್ದೆಲ್ಲ, ಅದು ಹರಿದು ಹೋಗೈತಿ, ಅದಕ್ಕೆ ಎಕ್ಸ್ಚೇಂಜಿಗೆ ಬಂದಾನವ ಬಂದಾನ.
ಪಾ ಏನ್ ತಗೊಂಡ್ ಹೊಡಿಬೇಕು ಯಪ್ಪ ಈಕಿನ? ನಾವು ನೋಡ್ರಿ ನನ್ನ ಕೆರ್ಲೆ ಹೊಡಿತಾನೆ ಈಗ ಬಂದ್ರ.
ನಾ ಏನ್ ಮಾಡ್ಲಿ, ನಂಗೆ ಇದೇ ಜಾಗ ಗೊತ್ತಿತ್ತು, ಇದೇ ಜಾಗ ಹೇಳಿದೆ ನಾನು.
ಹಂಗಾರ ನಾ ಹೊಕ್ಕನಿ, ಅವ್ನು ಹೋದ್ಮೇಲೆ ಕರಿ ಹಂಗಾರ ನನ್ನ.
ಹಾ ಹಾ, ಹೂ ಹೂ ಹೂ.
ಹ್ಞೂ, ಕೆರ್ಲೆ ಹೊಡಿಸಿಡ್ತಾಳೆ ಅಪ್ಪ ಈಕಿ.
ಏ ಹುಚ್ಚ ನನ್ನ ಮಗನ, ಇದ್ದ ಬಂಗಾರದಾಗ ಕದ್ದಾರ ಯಾರು ಅಂದಂಗ ನೀ ಬಂಗಾರ ತಗೊಂಡು ಇಬ್ಳಾರ್ಗೆ ಜಗಳ ಹಚ್ಚಿಟ್ಟಿಯೇ.
ಇಲ್ಲೇ ಐತಪ್ಪ ಬಂಗಾರ. ನಾನು ಒಂದು ಹುಡುಗಿನ ಲವ್ ಮಾಡಿದ್ದೆ, ಅದಕ್ಕೆ ಇದನ್ನ ಹಾಕಿದ್ರ ಆ ಹುಡುಗಿ ನನ್ನ ಮದುವೆ ಅಕ್ಕನೇ ಅನ್ಲ, ಅದಕ್ಕೆ ಇದನ್ನ ಹಾಕಿ ಹೋಗಿ ಹಾಕಿದ್ದೆ.
ಎಲ್ಲ ಮಾದ್ಯಾ ಬೆಂಕಿನ ಹಚ್ಚಿದಲ್ಲೇ ಇಬ್ಬರ ಮಧ್ಯಾಹ್ನ.
ಇಲ್ಲೇ ಅದಾಳೆಪ್ಪ, ಕರಿತೇನೆ, ನನ್ನ ಮದುವೆ ಮಾಡಿಸು.
ಕರೀಲಿ ನೋಡ, ನಿನ್ ತಮ್ಮ ಇಂತ ಕೆಲಸ ಮಾಡ್ತಾನ.
ಏ ಬಾರ
ಏ ಈಕಿನ ಹುಡುಗಿಕ್ಕೆ ಸೇಲ್ಸ್.
ಈಕಿನ ನೋಡಕಿ. ಹ್ಞೂ, ನೀ ಕೊಟ್ಟಾಗಿಂದ ಒಂದಿದ್ದನ್ನ ನನ್ಗೆ ಹಾಕೊಳಕ್ ಕೊಟ್ಟಿಲ್ಲವ. ಹ್ಞೂ, ಈಕಿ ಹಾಕಾಕ ಮತ್ತ ನಾ ಹಾಕೊಂಡ್ರೆ ಎಲ್ಲಿ ಮತ್ ಕರಗಿರ್ಗೈತ್ ಅಂತಂದ.
ಏ ನಾ ಹಾಕಿಲ್ಲ. ಏ ನಿನ್ ಬಂಗಾರ ಯಾರು ಹಾಕಿದ್ರಲ್ಲಿ?
ಅಕ್ಕವ, ನಾ ಹಾಕೇನಿ, ನಾನು ಭಾಳ ಲವ್ ಮಾಡ್ತೀನಿ ಅಪ್ಪಾಜಿ, ಈಕಿನ ಮದ್ವೆ ಮಾಡುಸ.
ಕರಮಪ್ಪ
ಏನು ಹುಚ್ಚ ಕೂಡಿದ್ಯೋ ಯಪ್ಪ. ಅಲ್ಲಲೇ ನಿನ್ನ ಸಲುವಾಗಿ ಇದ್ದಿದ್ದ ಬಂಗಾರ ತಗೊಂಡು ಅವ್ರ ಜಗಳ ಹಚ್ಚಿಟ್ಟಿಯಲ್ಲ.
ಬಂಗಾರ ಇವ ತಗೊಂಡು ಹೋಲಿ ಮಾವ. ಬಂಗಾರದಂತ ಅಳಿಯಾಗ ನಿನ್ನ ಅಳಿಯಾಗ ತಪ್ಪು ತಿಳ್ಕೊಂಡಾಳಿಕ್ಕಿ. ಒಂದು ಹುಡುಗಿನ ಕಣ್ಣೆತ್ ನೋಡಿದ ಮಗ ಅಲ್ಲ ನಾನು.
ಒಲ್ಲೆಪ್ಪ ನಾನು. ಆ ಪರಿ ಮಾತು ಕೇಳಪ್ಪ, ನನ್ನ ಸಂಸಾರ ನಾನ ಹಾಳು ಮಾಡ್ಕೊಂಡೆ ನೋಡು. ತಪ್ಪಾತ್ರಿ, ನನ್ನ ಕ್ಷಮಿಸ್ಬಿಡ್ರಲ್ಲ.
ಮಂದಿ ಮಾತು ಕೇಳಿ ನನ್ನ ಜೀವನಾನು ಹಾಳು ಮಾಡಿದ್ಲ ನಿನ್ನ ಮಗಳು ಮಾವ.
ಜೀವನ ಎಲ್ಲ ಹಾಳಾಗೈತ್ರಿ, ನಂಗೂ ಈಗ ಗೊತ್ತಾತ್ರಿ ಗಾಳಿ ಸುದ್ದಿಗೆ ಕಿವಿ ಕೊಡಬಾರ್ದಂತಂದು.
ಏನ್ ಹೇಳ್ತಿ ಹೇಳಪ್ಪ ಮಾವ?
ನನ್ನ ಮದುವೆ.
ಲೇ ಹುಚ್ಚ, ನೀನು ಮಾಡಿಟ್ಟಿದ್ದ ಇದು, ನೀ ಸುಮ್ಕ ಕೂತ್ಕಾರ್ಲೇ ಸ್ವಲ್ಪ. ಮಗಳ ಹೇಳಿಕೆ ಮಾತು ಕೇಳ್ಕೆಂದು ದೇವ್ರಂತ ಅಳಿಯನ ಮ್ಯಾಗ ಅನುಮಾನ ಪಟ್ಟು ಬಿಟ್ಟಿಲ್ವೇ ಯವ್ವ? ಆ ನೀನು ಗಂಡನ ಮ್ಯಾಗ ನಂಬಿಕೆ ಇಟ್ಟಿದ್ದೆ ಅಂದ್ರೆ ಇದ್ಯಾಕೆ ಹಿಂಗಾಕಿತ್ತು?
ಇಲ್ಲಪ್ಪ, ಆವಾಗ ಪರಿಸ್ಥಿತಿನೂ ಹಂಗ ಆಗ್ಬಿಡ್ತು. ಇನ್ ಯಾರ ಮಾತು ಕೇಳಂಗಿಲ್ಲ.
ಆತವ್ವ, ಇಬ್ಬಾರು ನಂಬಿಕೆಲಿಂದ ಜೀವನ ಮಾಡ್ಕೊಂಡು ಹೋಗ್ರಿ. ಗಂಡ ಹೆಂಡತಿ ಅಂದ್ರೆ ಎರಡೆತ್ತಿಂದ ಗಾಲಿದ್ದಂಗೆ, ಅದ್ರಾಗ ಒಂದು ಗಾಲಿ ಕಳಚಿ ಹೋದ್ರ ಸಂಸಾರ ಹಾಳಾಗಿ ಹೋಕತಿ ಬೇಯವ್ವ, ಹಾಳಾಗಿ ಹೋಕತಿ. ಸ್ವಲ್ಪ ತಿಳಿದು ಇಬ್ಬಾರು ಹೊಂದಾಣಿಕೆ ಮಾಡ್ಕೊಂಡು ಚಂದ ಬಾಳೆ ಮಾಡ್ಕೊಂಡು ಹೋಗ್ರಿ. ಅಳಿ ದೇವ್ರ, ಇದೊಂದು ತಪ್ಪಾಗೈತಿ ಅಂತಾಳ, ಸ್ವಲ್ಪ ಕ್ಷಮಾಪ ಮಾಡಿ ನೀವ ಕ್ಷಮಿಸ್ಕೊಂಡು ಚಂದ ಬಾಳೆ ಮಾಡ್ಕೊಂಡು ಹೋಗ್ರಿ.
ಮಂದಿ ಮಾತು ಕೇಳೋದ್ ಬಿಡ್ರಿ ಆಕಿಗೆ ಮೊದ್ಲು. ಮಂದಿ ಮಾತು ಕೇಳಿ ಇಲ್ಲಿಗೆ ಬಂದೈತಿ. ಏನ್ ಮಾಡ್
ಯವ್ವ ಹೊನ್ನವ್ವ, ಮಂದಿ ಮಾತು ಕೇಳಿ ನೀವ್ಯಾಕೆ ಹಾಳಾಕಿರಿ? ನಮ್ಮ ಹೊಟ್ಟೆ ನೋದ್ರೆ ಮಂದಿ ಯಜಮಾನ್ ತಿಂದ್ರೆ ನಮ್ಮ ಹೊಟ್ಟೆ ಹೋಕತೇನು? ಹುಚ್ಚಿ ಹಳೆ ಹುಚ್ಚಿ.
ಇಲ್ಲಪ್ಪ, ಇದೊಂದ್ ಸಾರಿ ಏನೋ ಆಗೈತ್ ನನ್ನ ಕಡೆಯಿಂದ ತಪ್ಪ, ಇನ್ನ ಅನುಸರಿಸ್ಕೊಂಡು ಹೋಕ್ಕೇನಿ. ತಪ್ಪಾತಂತ ಕೇಳೇನಲ್ಲ ಅವ್ರಿಗೆ.
ಆತ್ ಬಿಡ್ರಿ ಹಳೇಂದ್ರ, ತಪ್ಪಾಗೈತಿ ಅಂತಾಳ, ಇದೊಂದ್ಸಲ ಕ್ಷಮಿಸಿ ಇನ್ನರ ಮುಂದೆ ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗ್ರಿ.
ಸರಿ ರೀ, ಇನ್ ಮ್ಯಾಗ ನಂಗ ಹೊಡಿಬೇಡ ಅಂತ ಹೇಳ್ರಿ ಆಕಿಗೆ. ಬರೀ ಹೊಡಿತಾಳ.
ಆಯ್ತು ಬಿಡು, ಹೊಡೆದಲ್ಲ ಅಂತಾಳಲ್ಲ.
ಅಪ್ಪಾಜಿ, ನನ್ನ ಮದುವೆ
ಆತು ಬಿಡ್ಲಿ ಅಪ್ಪ, ನಿನ್ನ ಮದುವೆ ಹೋದಲ್ಲ ಮಾಡ್ಸಣ ಅಂತ ಬಿಡು, ಯಾರು ಬೇಡ ಅಂದ್ರೆ.
ಮಾಡಿಸ್ತತಿ ಅಪ್ಪಾಜಿ.
ಆಯ್ತು ನಡ್ರಿ, ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗುವಂತ್ರಿ. ಧರ್ಮಸ್ಥಳಕ್ಕೆ ಹೋಗಿ ನಿಮ್ದು ಮದುವೆ ಮಾಡ್ಕೊಂಡು ಕರ್ಕೊಂಡ್ ಬರ್ತಾನಂತ.
ಸರಿ ಅಪ್ಪಾಜಿ.
ಸೊ ಪೂರ್ತಿ ವಿಡಿಯೋ ನೋಡಿದ್ರಲ್ಲ, ಫೈನಲ್ ಎಪಿಸೋಡ್ ಇದ ಮುಗೀತ. ಸೊ ಇದ್ರ ಸಾರಾಂಶ ಸರ್ ಹೇಳ್ರಿ.
ಹೇಳಿಕೆ ಮಾತು ಕೇಳ್ಕೊಂಡ್ ನಿಮ್ಮ ಬಾಳೆನ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹೇಳೋರು ಪ್ರತ್ಯಕ್ಷ ಕಂಡ್ರೆ ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ. ಅದಕ್ಕೆ ಹೇಳೋರ್ ಮಾತು ಕೇಳಿ ನಿಮ್ಮ ಬಾಳೆನ ಹಾಳು ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ.
Thank you.
Thank you.